ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಸೋಮವಾರದ ಸಂಚಿಕೆಯಲ್ಲಿ ಬಿಗ್ ಟ್ವಿಸ್ಟ್ ಕಾದಿದೆ ಅಂತಲೇ ಹೇಳ್ಬೋದು ಪ್ರೇಕ್ಷಕರಿಗೆ. ಹಾಗಾದರೆ ಆ ಬಿಗ್ ಟ್ವಿಸ್ಟ್ ಏನು ಅಂತ ಅಂದರೆ, ಈಗ ಪುಟ್ಟಕ್ಕ ಸಹನಾ ಅವರನ್ನು ಹುಡುಕಿ ಬಂದಿದ್ದಾರೆ ಬೆಂಗಳೂರಿಗೆ. ಸಹನಾ ಅವರು ಎಲ್ಲಿದ್ದಾರೆ ಅಂತಲೂ ಗೊತ್ತಿಲ್ಲ, ಮತ್ತು ಸಹನಾ ಬದುಕಿದ್ದಾಳೆ ಅನ್ನೋ ಒಂದು ನಂಬಿಕೆ ಮೇಲೆ ಬಂದಿದ್ದಾಳೆ ಪುಟ್ಟಕ್ಕ ಸಹನಾರನ್ನು ಹುಡುಕಿ. ಆದರೆ ಈಗ ಸಹನಾ ಅವಳ ಫೋಟೋವನ್ನು ಸಹ ಕಳ್ಕೊಂಡಿದ್ದಾರೆ ಪುಟ್ಟಕ್ಕ. ಹಾಗಾದರೆ ಮುಂದೆ ಪುಟ್ಟಕ್ಕಂಗೆ ಸಹನಾ ಅವರು ಸಿಗ್ತಾರಾ, ಅಥವಾ ಪುಟ್ಟಕ್ಕ ಅವರಿಗೆ ಮತ್ತೆ ಏನಾದರೂ ಹುಷಾರಿಲ್ದಲೇ ಆಗಿ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಅಥವಾ ಕಂಟಿ ಈಗ ಪುಟ್ಟಕ್ಕ ಅವರನ್ನು ಹುಡ್ಕೊಂಡು ಬಂದಿದ್ದಾರೆ, ಕಂಟಿಗೆ ಪುಟ್ಟಕ್ಕ ಅವರು ಸಿಗ್ತಾರಾ, ಏನಾಗುತ್ತೆ ಅಂತ ನೋಡೋದಾದರೆ, ಫಸ್ಟ್ ಇಲ್ಲಿ ಪುಟ್ಟಕ್ಕ ಅವರು ಸಹನಾ ಅವರು ಬದುಕಿದ್ದಾರೆ ಅನ್ನೋ ನಂಬಿಕೆ ಮೇಲೆ ಮತ್ತು ಸಹನಾ ಅವರ ಮಾತನ್ನು ಫೋನಲ್ಲಿ ಕೇಳಿರ್ತಾರೆ. ಆ ಒಂದು ಮಾತನ್ನು ಕೇಳಿಸ್ಕೊಂಡು ಆ ಒಂದು ನಂಬಿಕೆ ಮೇಲೇ ಸಹನಾ ಅವರನ್ನು ಹುಡುಕಿ ಬರ್ತಾರೆ. ಇಲ್ಲಿ ದೇವಸ್ಥಾನದಲ್ಲಿ ಮಲಗಿರ್ಬೇಕಾದ್ರೆ ಫೋಟೋ ಇಟ್ಕೊಂಡು ಅಲ್ಲಿ ಪೊಲೀಸರು ಬಂದು ಓಡಿಸ್ತಾರೆ. ಆಗ ಫೋಟೋವನ್ನು ಸಹ ಕಳ್ಕೊತಾರೆ. ಮತ್ತು ಸಹನಾ ಕೆಲಸ ಮಾಡ್ತಾ ಇದ್ದಂಥ ಹೋಟೆಲಲ್ಲೇ ಪುಟ್ಟಕ್ಕ ಅವರು ಹೋಗಿ ಕೆಲಸ ಮಾಡಿ ಅಲ್ಲಿ ಸ್ವಲ್ಪ ಅಡುಗೆಯನ್ನು ಸಹ ಮಾಡಿಕೊಟ್ಟು ಸಹಾಯ ಮಾಡಿ ಹೋಗಿರ್ತಾರೆ. ಆ ತಕ್ಷಣಕ್ಕೆ ಅಲ್ಲಿ ಸಹನಾ ಇರೋದಿಲ್ಲ, ಲೋನ್ ತಗೊಳ್ಳೋದಕ್ಕೆ ಅಂತ ಬ್ಯಾಂಕಿಗೆ ಹೋಗಿರ್ತಾಳೆ. ಮತ್ತು ಸಾಲನೂ ತಗೊಂಡು ಬರ್ತಾಳೆ. ಆಗ ಚೋಟು ಹೇಳ್ತಾನೆ, ನಿಮ್ಮಮ್ಮ ನಿನ್ನನ್ನು ಹುಡ್ಕೊಂಡು ಬಂದಿದ್ರು ಅಕ್ಕ ಅಂತ. ಆಗ ಈ ಮಾತನ್ನು ಕೇಳಿಬಿಟ್ಟು ಸಹನಾ ಅವರಿಗೆ ತುಂಬ ಖುಷಿಯಾಗುತ್ತೆ. ಆ ದುಡ್ಡಿರೋ ಬ್ಯಾಗನ್ನು ಅಲ್ಲೇ ಬಿಸಾಕ್ಬಿಟ್ಟು ಸಹನಾ ಮತ್ತು ಮ್ಯಾಕ್ಸಿ ಇಬ್ಬರೂ ಸಹ ಓಡೋಗ್ತಾರೆ ಹುಡ್ಕಕ್ಕೆ ಅಂತ. ಮತ್ತು ಇಲ್ಲಿ ಕೃಷ್ಣಪ್ಪ ಅಂತ ಪೊಲೀಸರು ಇರ್ತಾರೆ. ಈ ಪೊಲೀಸರಿಗೂ ಸಹ ಇನ್ಫಾರ್ಮೇಷನನ್ನು ಕೊಟ್ಟಿರ್ತಾರೆ, ಇವರು ನಮ್ಮವ್ವ ಹುಡುಕೊಡಿ ಅಂತ. ಆಗ ಪೊಲೀಸರು ನಾನು ಇವ್ರನ್ನ ಬೆಳಗ್ಗೆ ಇನ್ನು ದೇವಸ್ಥಾನದ ಹತ್ರ ನೋಡಿದ್ನಲ್ಲಮ್ಮ ಅಂತ ಹೇಳಿ ನಾನು ಹುಡುಕೊಡ್ತೀನಿ, ನೀವೇನು ಚಿಂತೆ ಮಾಡಬೇಡ್ರಿ ಅಂತ ಪ್ರತಿಯೊಬ್ಬರು ಸಹ ಒಂದೊಂದು ಕಡೆ ಹುಡುಕ್ತಾ ಇರ್ತಾರೆ. ಮತ್ತೆ ಸಹನಾ ಅವರು ಅವ್ವ ಎಲ್ಲೂ ಕಾಣ್ತಾ ಇಲ್ಲ, ಅವಂಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ನಾನೇ ಕಾರಣ ಹಾಕ್ತೀನಿ, ನಾನು ತಪ್ಪು ಮಾಡಿಬಿಟ್ಟೆ, ನಾನು ಅಲ್ಲಿಂದ ಬಿಟ್ಟು ಬರಬಾರ್ದಾಗಿತ್ತು ಅಂತ ಹೇಳಿ ಮ್ಯಾಕ್ಸ್ವೆಲ್ ಹತ್ರ ಹೇಳ್ಕೊಂಡು ಅಳ್ತಾ ಇರ್ತಾರೆ. ಆಗ ಮ್ಯಾಕ್ಸ್ವೆಲ್ ಸಮಾಧಾನ ಮಾಡ್ಕೊಳ್ಳಿ, ನಿಮ್ಮ ಅವ್ವಂಗೆ ಏನೂ ಆಗಲ್ಲ, ನಾನು ಹುಡುಕೊಡ್ತೀನಿ ಅಂತ ಸಹನಾ ಅವರಿಗೆ ಸಮಾಧಾನ ಮಾಡ್ತಾರೆ. ಮತ್ತೆ ಇಲ್ಲಿ ಪುಟ್ಟಕ್ಕ ಅವರು ಸಹನಾ ಅವರನ್ನ ಹುಡುಕೊಂಡು ಒಂದು ದೇವಸ್ಥಾನದ ಹತ್ರ ಬಂದು ಕೂರ್ತಾರೆ. ಅಲ್ಲಿ ಇನ್ನೇನು ಟೈಮ್ ಆಗಿರುತ್ತೆ ಬಾಗ್ಲಾಕಕ್ಕೆ. ಆಗಲೇ ಪೂಜಾರಿ ಅವರು ಪೂಜೆ ಎಲ್ಲ ಮುಗಿಸಿ ಹೊರಗಡೆ ಬರ್ತಾರೆ. ಅಲ್ಲಿ ಪುಟ್ಟಕ್ಕ ಅವರು ಕೂತಿರೋದಿನ ಗಮನಿಸಿದ ಪೂಜಾರಿ ಅವರು ಪುಟ್ಟಕ್ಕ ಅವ್ರ ಹತ್ರ ಹೋಗಿ, ಯಾರಮ್ಮ ನೀನು ಇಲ್ಲಿ ಕೂತಿದೀಯಾ, ಅಮ್ಮನವ್ರ ದರ್ಶನ ಮಾಡ್ಕಂಡ ಅಂತ ಹೇಳ್ತಾರೆ. ಇನ್ನೂ ಇಲ್ಲ ಸ್ವಾಮಿಗಳೇ ಅಂತ ಅಂದಾಗ, ಸರಿ ಬನ್ನಿ ಬಾಗ್ಲಾಕ್ತೀವಿ, ಬಂದು ಅಮ್ಮನವ್ರ ದರ್ಶನ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಪೂಜೆ ಎಲ್ಲ ಮಾಡಿ ಮಂಗಳಾರತಿ ಮಾಡಿ ಪುಟ್ಟಕ್ಕ ಅವ್ರ ಹತ್ರ ಬಂದು ನಿಂತ್ಕೊಂತಾರೆ. ನಿಮ್ದು ಈ ಊರಲ್ಲ ಅಂತ ಕಾಣಿಸುತ್ತೆ, ಯಾವೂರಮ್ಮ ನಿಂದು? ಕೆಲವ್ರ ಮುಖ ನೋಡಿದ್ರೆ ಅವ್ರ ಮನಸ್ಸಲ್ಲಿ ಎಷ್ಟು ಕಷ್ಟಗಳಿವೆ ಅನ್ನೋದು ಕಾಣಿಸುತ್ತೆ. ಅದೇ ರೀತಿ ನಿನ್ನ ಮುಖ ನೋಡಿದ್ರು ಸಹ ನಿನಗೆ ಎಷ್ಟು ಕಷ್ಟ ಇದೆ ಅನ್ನೋದು ನನಗೆ ಅರ್ಥ ಆಗ್ತಿದೆ. ನಿನಗೇನೇ ಕಷ್ಟ ಇದ್ರೂ ಸಹ ಅಮ್ಮನವರು ಅದಕ್ಕೆ ಪರಿಹಾರ ಕೊಡ್ತಾರೆ, ಅಮ್ಮವ್ರ ಹತ್ರ ಬೇಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಹೌದು ಸ್ವಾಮಿಗಳೇ, ನಾನು ನನ್ನ ಮಗಳನ್ನ ಹುಡ್ಕೊಂಡು ದೇವಿಪುರದಿಂದ ಬಂದಿದ್ದೀನಿ ಇಲ್ಲಿಗೆ. ನನಗೆ ಇಲ್ಲಿ ಯಾರೂ ಗೊತ್ತಿಲ್ಲ, ನನಗೆ 2 ದಿನ ಇರೋದಕ್ಕೆ ಇಲ್ಲಿ ಜಾಗ ಕೊಡಿ ಸ್ವಾಮಿಗಳೇ ಅಂತ ಹೇಳಿ ಕೇಳ್ಕೊತಾರೆ. ಆಗ ಪೂಜಾರಿಯವರು ಈ ಹಿಂದೆ ಸಹನಾ ಅವರು ಹೇಳಿದ್ದನ್ನು ನೆನೆಸ್ಕೊತಾ ಇರ್ತಾರೆ. ಆಗ ಪುಟ್ಟಕ್ಕ ಅವರು, ಮತ್ತೆ ನನಗೆ ಇಲ್ಲಿ ಏನಾದರೂ ಕೆಲಸ ಇದ್ರೂ ಹೇಳಿ ಸ್ವಾಮಿ, ನಾನು ಮಾಡಿಕೊಡ್ತೀನಿ. ಬಾಗ್ಲಿಗೆ ನೀರು ಹಾಕೋದಿರ್ಬೋದು ಅಥವಾ ಏನಾದರೂ ಬೇರೆ ಕೆಲಸ ಇದ್ರೂ ಹೇಳಿ, ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಪೂಜಾರಿ ಅವರು ಹೇಳ್ತಾರೆ, ಈ ಹಿಂದೇನು ನಿನ್ನ ಥರನೇ ಒಂದು ಹುಡುಗಿ ಬಂದಿದ್ಲಮ್ಮ ಇದೇ ರೀತಿ ಕೆಲಸ ಕೇಳ್ಕೊಂಡು, ಆದರೆ ನೀನೇನು ಇಲ್ಲಿ ಕೆಲಸ ಮಾಡೋದು ಬೇಡ, 2 ದಿನ ವಿಶ್ರಾಂತಿ ಮಾಡು ಅಂತ ಹೇಳ್ತಾರೆ. ಆಗ ಸರಿ ಸ್ವಾಮಿಗಳೇ ಅಂತ ಬಂದು ಪುಟ್ಟಕ್ಕ ಅವರು ಮಲ್ಕೋತಾರೆ. ಕಂಟಿನೂ ಸಹ ಪುಟ್ಟಕ್ಕ ಅವರನ್ನ ಹುಡುಕೊಂಡೇ ಬಂದಿರ್ತಾರೆ. ಕಂಟಿ ಮತ್ತೆ ಮುಂಗ್ಸಿ ಇವರೆಲ್ಲರೂ ಸಹ ಪುಟ್ಟಕ್ಕ ಅವ್ರನ್ನ ಬೆಂಗಳೂರಲ್ಲಿ ಹುಡುಕ್ತಾ ಇರ್ತಾರೆ. ಅಂತೂ ಇಂತೂ ಇಲ್ಲಿ ಪುಟ್ಟಕ್ಕ ಅವರು ಕಂಟಿಯವ್ರ ಕಣ್ಣಿಗೆ ಕಾಣಿಸ್ಕೊಂತಾರೆ. ಕಂಟಿಯವ್ರ ಕಣ್ಣಿಗೆ ಕಾಣಿಸ್ಕೊಂಡ್ಮೇಲೆ ಆಗ ಕಂಟಿ ಅವರು ಕೇಳಿದಾಗ ಕಂಟಿಯವರಿಗೆ ನಡೆದಿದ್ದ ವಿಷಯ ಎಲ್ಲನೂ ಸಹ ಪುಟ್ಟಕ್ಕ ಅವರು ಹೇಳ್ತಾರೆ. ನಾನು ನನ್ನ ಮಗಳ ಧ್ವನಿನ ಕೇಳಿದ್ನಪ್ಪ, ನನಗೆ ಫೋನ್ ಮಾಡಿದಾಗ ನಾನು ಕೇಳೆ, ನನಗೆ ನನ್ನ ಮಗಳು ಅಂತ ನನಗೆ ಗೊತ್ತಾಗಲ್ವಾ, ಅದಕ್ಕೆ ನಾನು ಅವಳನ್ನ ಇಲ್ಲಿಗನ್ನ ಹುಡ್ಕೊಂಡ್ ಬಂದಿದ್ದೀನಿ ಅಂತ ಕಂಟಿಯವರಿಗೆ ಅರ್ಥ ಆಗೋ ರೀತಿ ಎಲ್ಲ ವಿಷಯವನ್ನು ಪುಟ್ಟಕ್ಕ ಹೇಳ್ತಾಳೆ. ಆಗ ಅದೇ ಸಮಯದಲ್ಲಿ ಮ್ಯಾಕ್ಸ್ವೆಲ್ಲು ಮತ್ತು ಸಹನಾ ಅವರು ಸಹ ಪುಟ್ಟಕ್ಕ ಅವರನ್ನು ಹುಡ್ಕಾಡ್ತಾ ಇರ್ತಾರೆ. ಮ್ಯಾಕ್ಸ್ವೆಲ್ಗೆ ಯಾವಾಗ್ಲೂ ಸಹ ವಿಡಿಯೋ ತೆಗೆದ್ಬಿಟ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋ ಒಂದು ಚಟ ಇರುತ್ತೆ. ಆ ಒಂದು ಅಭ್ಯಾಸದಿಂದನೇ ಎಲ್ಲ ಕಡೆಯೂ ಹಿಂಗೆ ಕ್ಯಾಮ್ರಾ ಇಟ್ಕೊಂಡು ವಿಡಿಯೋ ಮಾಡ್ತಾ ಇರ್ತಾರೆ. ಅದೇ ಸಮಯದಲ್ಲಿ ಪುಟ್ಟಕ್ಕ, ಕಂಟಿ, ಕಂಟಿ ಫ್ರೆಂಡ್ಸ್ ಎಲ್ಲರೂ ಸಹ ಒಂದು ಕಟ್ಟೆ ಮೇಲೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ಆ ಒಂದು ಮೊಬೈಲ್ ರೆಕಾರ್ಡ್ ಮಾಡಿದ್ದನ್ನು ನೋಡಿಬಿಟ್ಟು ನಿಮ್ಮವ್ವ ಅಲ್ಲಿದ್ದಾರೆ ಅಂತ ಸಹನಾ ಅವರಿಗೆ ಹೇಳ್ತಾರೆ. ಆಗ ಸಹನಾ ಅವರು ಓಡ್ ಬಂದು ಅವ್ವ ಅಂತಾರೆ. ಆಗ ಪುಟ್ಟಕ್ಕ ಅವರು ಸಹ ನೀನು ನಂಗೆ ಬದುಕಿದೀಯಾ ಅಂತ ನನಗೆ ಗೊತ್ತಿತ್ತು ಮಗ, ನೀನು ಚೆನ್ನಾಗಿದೀಯಾ ಅಲ್ವಾ ಅಂತ ಹೇಳಿ ಸಹನಾ ಅವರನ್ನು ತಬ್ಕೊಂಡು ಅಳ್ತಾ ಇರ್ತಾರೆ. ಅಂತೂ ಇಂತೂ ಮ್ಯಾಕ್ಸ್ವೆಲ್ಲು ಪುಟ್ಟಕ್ಕ ಮತ್ತು ಸಹನಾ ಅವರನ್ನು ಒಂದು ಮಾಡಿದ್ದಾರೆ. ಹಾಗಾದರೆ ಇದು ಯಾರಾದರೂ ಕನಸ ಕಂಡಿದ್ದ ಅಥವಾ ಇದು ನಿಜಾನ, ಮುಂದೆ ಏನಾಗುತ್ತೆ ಅಂತ ನೋಡಬೇಕಾಗಿರುತ್ತೆ. ಹಾಗಾದರೆ ನಿಮ್ಮ ಅನಿಸಿಕೆ ಏನು? ಪುಟ್ಟಕ್ಕ ಮತ್ತು ಸಹನಾ ಒಂದಾಗ್ತಾರಾ ಅಥವಾ ಒಂದಾಗಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಆನ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.